ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಶ್ರೀರಾಮನ ಕೋಪವೆಂಬ 64ನೆಯ ಅಧ್ಯಾಯಕ್ಕೆ ಸ್ವಾಗತ. ತೀವ್ರವಾದ ದುಃಖ ವಿಷಾದಗಳು ಸಹಜವಾಗಿಯೇ ಕೋಪಕ್ಕೆ ದಾರಿ ಮಾಡಿಕೊಡುತ್ತದೆ. ಕಂಡ ಕಂಡವರ ಮೇಲೆಲ್ಲ, ಲೋಕದ ಸಮಸ್ತರ ಮೇಲೂ ಕೂಡ ಕೋಪವನ್ನು ತೋರಿಸಿ ಅವರನ್ನೆಲ್ಲ ನಾಶ ಮಾಡಿಬಿಡಬೇಕು ಎನ್ನುವಷ್ಟು ತೀವ್ರವಾದ ಕೋಪ ಎದ್ದೇಳುತ್ತದೆ. ಆ ಕೋಪವನ್ನು, ಅಂದರೆ ಶ್ರೀರಾಮನಿಗೆ ಬಂದಂತ ಅಂತಹ ಕೋಪವನ್ನು ಲಕ್ಷ್ಮಣನು ಸಮಾಧಾನ ವಾಕ್ಯಗಳಿಂದ ತಣ್ಣಗಾಗಿಸಲು ಪ್ರಯತ್ನಿಸುತ್ತಾನೆ. ಈ ಪ್ರಕಾರ ಸೀತಾದೇವಿಯನ್ನು ಕಾಣದೆ ವಿರಹ ದುಃಖದಿಂದ ದೈನ್ಯ ಪಡುತ್ತಿದ್ದ ಶ್ರೀರಾಮನು ಲಕ್ಷ್ಮಣನನ್ನು ಕುರಿತು, ಎಲೈ ಲಕ್ಷ್ಮಣ, ಸೀತಾದೇವಿಯು ಕಮಲಗಳನ್ನು ತರುವುದಕ್ಕಾಗಿ ಗೋದಾವರಿ ನದಿಗೆ ಹೋಗಿರಬಹುದು. ನೀನೇ ಆ ನದಿಗೆ ಹೋಗಿ ಚೆನ್ನಾಗಿ ಶೋಧನೆಯನ್ನು ಮಾಡು ಎಂದು ಹೇಳಿದನು. ಲಕ್ಷ್ಮಣನು ಗೋದಾವರಿ ನದಿಗೆ ಹೋಗಿ ಸೀತಾದೇವಿಯನ್ನು ಹುಡುಕಿ ಆ ದೇವಿಯನ್ನು ಕಾಣದೆ ಶ್ರೀರಾಮನ ಸಮೀಪಕ್ಕೆ ಬಂದು, ಶ್ರೀರಾಮ, ಗೋದಾವರಿ ನದಿಯ ತಡಿಗಳಲ್ಲಿ ಹುಡುಕಿ ನೋಡುತ್ತಾ ಕೂಗಿದೆನು, ಆ ದೇವಿಯು ಎಲ್ಲಿಯೂ ಇಲ್ಲ ಎಂದು ಹೇಳಿದನು. ಶ್ರೀರಾಮನು ಅತ್ಯಂತ ವಿರಹಾತುರನಾಗಿ ತಾನೇ ಗೋದಾವರಿ ತೀರಕ್ಕೆ ಹೋಗಿ, ಸೀತೆ, ಸೀತೆ ಎಲ್ಲಿದ್ದೀಯೇ? ಗೋದಾವರಿ ನದಿಯೇ, ಸೀತಾದೇವಿಯನ್ನು ನೀನು ನೋಡಲಿಲ್ಲವೇ? ಲಕ್ಷ್ಮಣ, ಈ ಮೃಗಗಳ ಭಾವಚೇಷ್ಟೆಗಳನ್ನು ನೋಡು. ಸೀತಾದೇವಿಯ ವೃತ್ತಾಂತ ಹೇಳುವಂತೆ ನನ್ನನ್ನು ಅಡಿಗಡಿಗೆ ನೋಡುತ್ತವೆ. ಎಲೈ ಮೃಗಗಳಿರ, ಸೀತಾದೇವಿಯು ಯಾವ ದಿಕ್ಕಿಗೆ ಹೋದಳು? ನೀವು ಅರಿತಿದ್ದ ಪಕ್ಷದಲ್ಲಿ ಹೇಳಿರಿ ಎಂದನು. ಆಗ ದಂಡಕಾರಣ್ಯದಲ್ಲಿದ್ದ ಮೃಗಗಳು ಕಣ್ಣೀರು ಬಿಡುತ್ತಾ ಎದ್ದು ನಿಂತು ತೆಂಕಣಾಭಿಮುಖವಾಗಿ ಅಂತರಿಕ್ಷ ಮಾರ್ಗವನ್ನು ನೋಡುತ್ತಾ ಓಡಿದವು. ಸೀತಾದೇವಿಯನ್ನು ತೆಂಕಣ ದಿಕ್ಕಿಗೆ ಅಂತರಿಕ್ಷ ಮಾರ್ಗದಲ್ಲಿ ರಾವಣನು ತೆಗೆದುಕೊಂಡು ಹೋದನೆಂದು ಕಣ್ಣು ಸನ್ನೆಯನ್ನು ಮಾಡುತ್ತಿರುವವೋ ಎಂಬಂತೆ ಕಾಣಿಸಿಕೊಂಡವು. ಲಕ್ಷ್ಮಣನು ಆ ಮೃಗಗಳ ಭಾವಚೇಷ್ಟೆಗಳನ್ನು ಕಂಡು ಶ್ರೀರಾಮನನ್ನು ಕುರಿತು, ಶ್ರೀರಾಮ, ನೀನು ಈ ಮೃಗಗಳನ್ನು ಕುರಿತು ಸೀತಾದೇವಿಯು ಹೋದ ಮಾರ್ಗವನ್ನು ಕೇಳಲು ಅವೆಲ್ಲವೂ ಅಂತರಿಕ್ಷವನ್ನು ನೋಡುತ್ತಾ ದಕ್ಷಿಣ ದಿಕ್ಕಿಗೆ ಹೋಗುತ್ತಿವೆ. ಇವುಗಳ ಭಾವಚೇಷ್ಟೆಗಳನ್ನು ನೋಡಿದರೆ ಸೀತಾದೇವಿಯು ತೆಂಕಣ ದಿಕ್ಕಿಗೆ ಅಂತರಿಕ್ಷ ಮಾರ್ಗದಿಂದ ಹೋದಳೆಂದು ತಿಳಿದು ಬರುತ್ತದೆ. ನಾವು ತೆಂಕಣ ದಿಕ್ಕಿನಲ್ಲಿ ಹುಡುಕಿಕೊಂಡು ಹೋದರೆ ಸೀತಾದೇವಿಯ ವೃತ್ತಾಂತವನ್ನು ಅರಿಯಬಹುದು ಎಂದು ಹೇಳಿದನು.
ಶ್ರೀರಾಮನು ಲಕ್ಷ್ಮಣನ ವಾಕ್ಯವನ್ನು ಅಂಗೀಕರಿಸಿ ಅವನೊಡನೆ ದಕ್ಷಿಣ ದಿಕ್ಕಿಗೆ ಹೊರಟನು. ಅವನು ದಾರಿಯಲ್ಲಿ ಮಳೆಗರೆದಂತೆ ಬಹಳವಾಗಿ ಬಿದ್ದಿದ್ದ ಪುಷ್ಪಗಳನ್ನು ಕಂಡು ಲಕ್ಷ್ಮಣನನ್ನು ಕುರಿತು, ಎಲೈ ಲಕ್ಷ್ಮಣ, ನಾನು ಆಶ್ರಮದಲ್ಲಿದ್ದಾಗ ಸರಗಳಾಗಿ ಕಟ್ಟಿ ಸೀತಾದೇವಿಗೆ ಕೊಟ್ಟ ಪುಷ್ಪಗಳೇ ಇವು. ಸೂರ್ಯನು, ವಾಯುವು, ಭೂಮಿಯು ಈ ಪುಷ್ಪಗಳನ್ನು ಕುರುಹಾಗೆ ತೋರಿಸಿ ನನಗೆ ಪ್ರಿಯವನ್ನು ಮಾಡಬೇಕೆಂದು ಇವನ್ನು ಕಂದಿಸದೆ ರಕ್ಷಿಸಿಕೊಂಡಿರುವರು ಎಂದನು. ಏಕೆಂದರೆ ಅವುಗಳನ್ನು ಇನ್ನೂ ಸೂರ್ಯನು ಬಾಡಿಸಿರಲಿಲ್ಲ, ವಾಯುವೂ ಅವುಗಳನ್ನು ಹಾರಿಸಿಕೊಂಡು ಬೇರೆಲ್ಲಿಗೋ ತೆಗೆದುಕೊಂಡು ಹೋಗಿರಲಿಲ್ಲ. ಅಂತೆಯೇ ಭೂಮಿಯು ಅವುಗಳು ಒಣಗಿದ ಮೇಲೆ ತನ್ನೊಳಗೆ ಅವನ್ನು ಒಂದಾಗಿಸಿಕೊಂಡಿರಲಿಲ್ಲ, ಅಂದರೆ ಅವು ಮಣ್ಣಾಗಿರಲಿಲ್ಲ. ಆ ಕಾರಣದಿಂದ ಆ ಮೂವರು ಆ ಪುಷ್ಪಗಳನ್ನು ಶ್ರೀರಾಮನಿಗೆ ತೋರಿಸಲೆಂದೇ ಕಾದಿರಿಸಿರಬೇಕು. ಮುಂಭಾಗದಲ್ಲಿಯೇ ಒಂದು ಪರ್ವತವನ್ನು ಕಂಡು ಅತ್ಯಂತ ಕೋಪಾಯುಕ್ತನಾಗಿ ಸಿಂಹರಾಜನು ಹುಲು ಮೃಗವನ್ನು ಕಂಡು ನುಡಿಯುವಂತೆ ಆ ಪರ್ವತವನ್ನು ಕುರಿತು, ಎಲೈ ಪರ್ವತವೇ, ಈ ಮಾರ್ಗದಲ್ಲಿ ಸೀತಾದೇವಿಯು ಹೋಗಿರಬೇಕು. ನೀನರಿಯದ ವೃತ್ತಾಂತವಿಲ್ಲ. ನನ್ನ ಪ್ರಾಣಕಾಂತೆಯಾದ ಸೀತಾದೇವಿಯನ್ನು ತೋರಿಸು. ತೋರಿಸದಿದ್ದರೆ ನಿನ್ನ ತಪ್ಪಲುಗಳನ್ನು ಶಿಖರಗಳನ್ನು ನಾಶ ಮಾಡುವೆನು. ನೀನು ನನ್ನ ಬಾಣಾಗ್ನಿಯಿಂದ ಭಸ್ಮರಾಶಿಯಾಗಿ ಮರ ಗಿಡ ಬಳ್ಳಿ ಮೊದಲಾದವೇನೂ ಇಲ್ಲದೆ ಶೂನ್ಯವಾಗಿ ಹೋಗುವೆ ಎಂದು ನುಡಿದನು. ಆ ಪರ್ವತದ ಸಮೀಪದ ವನಭೂಮಿಗಳಲ್ಲಿ ಸುರಿದಿದ್ದ ಹೂಗಳಿಂದ ಸೀತಾದೇವಿಯು ಹೋದ ಮಾರ್ಗವನ್ನು ತಿಳಿದು ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ಇಲ್ಲಿ ಹೂಗಳಿಂದ ಇಲ್ಲಿ ಹರಿಯುವ ಈ ನದಿಯಾದರೂ ನನ್ನ ಪ್ರಾಣಕಾಂತೆಯಾದ ಸೀತಾದೇವಿಯನ್ನು ತೋರಿಸದ ಪಕ್ಷದಲ್ಲಿ ನನ್ನ ಬಾಣಾಗ್ನಿಯಿಂದ ಇದರ ಜಲವನ್ನು ಒಣಗಿಸಿ ಬಿಡುತ್ತೇನೆ ಎಂದು ನಿಷ್ಠುರೋಕ್ತಿಗಳನ್ನು ನುಡಿಯುತ್ತಾ ತನ್ನ ಕ್ರೂರ ದೃಷ್ಟಿಯಿಂದ ಲೋಕವೆಲ್ಲವನ್ನೂ ದಹಿಸುವಂತೆ ದಿಕ್ಕುಗಳನ್ನು ನೋಡುತ್ತಾ ಮುಂದೆ ನಡೆದನು. ದಾರಿಯಲ್ಲಿ ದೊಡ್ಡದಾಗಿದ್ದ ರಾಕ್ಷಸನ ಹೆಜ್ಜೆಯನ್ನು, ಸೀತಾದೇವಿಯ ಹೆಜ್ಜೆಯನ್ನು, ತುಂಡು ತುಂಡಾಗಿ ಮುರಿದು ಬಿದ್ದಿದ್ದ ಬಿಲ್ಲು ಬಾಣಗಳನ್ನು, ಬತ್ತಳಿಕೆಗಳನ್ನು, ರಥವನ್ನು ಕಂಡು ವಿಷಾದದಿಂದ ಲಕ್ಷ್ಮಣನನ್ನು ಕುರಿತು ಹೀಗೆ ಹೇಳಿದನು. ಎಲೈ ಲಕ್ಷ್ಮಣ, ಸೀತಾದೇವಿಯು ಧರಿಸಿದ್ದ ಭೂಷಣಗಳ ಚಿನ್ನದ ಚಿಕ್ಕ ಚಿಕ್ಕ ಚೂರುಗಳು ಇಲ್ಲಿ ಬಿದ್ದಿವೆ ನೋಡು. ಆ ದೇವಿಯು ಮುಡಿದಿದ್ದ ಪುಷ್ಪ ಮಾಲಿಕೆಗಳು ಬಿದ್ದಿವೆ. ಲಕ್ಷ್ಮಣ, ಸುತ್ತಲಿರುವ ಈ ಭೂಮಿಯಲ್ಲಿ ರಕ್ತ ಬಿಂದುಗಳು ಕಾಣುತ್ತಿವೆ. ಇಲ್ಲಿ ಮಾಂಸಾಹಾರಿಗಳಾಗಿ ಕಾಮರೂಪಿಗಳಾದ ರಾಕ್ಷಸರು ಸೀತಾದೇವಿಯನ್ನು ಕಡಿದು ಭಕ್ಷಣ ಮಾಡಿರಬೇಕು. ಆಕೆಯ ನಿಮಿತ್ತವಾಗಿ ಯಾರೋ ಇಬ್ಬರಿಗೆ ಯುದ್ಧವಾದ ಹಾಗಿದೆ. ರತ್ನಗಳಿಂದ ಕೆತ್ತಲ್ಪಟ್ಟು ಅಪರಂಜಿಯ ಕಟ್ಟುಗಳಿಂದ ಅಲಂಕರಿಸಲ್ಪಟ್ಟ ಧನುಸ್ಸು ಮುರಿದು ತುಂಡು ತುಂಡಾಗಿ ಬಿದ್ದಿದೆ. ಇದು ಯಾರ ಧನುಸ್ಸೋ ತಿಳಿಯಲಿಲ್ಲ.
ಯಾರೋ ಇಬ್ಬರು ರಾಕ್ಷಸರಿಗೆ ಯುದ್ಧವಾಗಿರಬೇಕು. ಸುವರ್ಣ ಕವಚವು, ಉರಸ್ತ್ರಾಣವು, ದಿವ್ಯ ಛತ್ರವು ಕತ್ತರಿಸಿ ಬಿದ್ದಿದೆ. ಮಹಾ ಭಯಂಕರವಾದ ಪಿಶಾಚ ಮುಖಗಳುಳ್ಳ ಹೇಸರ ಕತ್ತೆಗಳು ಗಾಯಪಡೆದು ಬಿದ್ದಿವೆ. ಸುವರ್ಣಮಯವಾದ ಧ್ವಜದಂಡವು ಬಿದ್ದಿದೆ. ಸಮರ ಸಂಸದ್ಧವಾದ ರಥವು ತುಂಡು ತುಂಡಾಗಿ ಮುರಿದು ಬಿದ್ದಿದೆ. ಶರಗಳಿಂದ ಪರಿಪೂರ್ಣವಾದ ಬತ್ತಳಿಕೆಗಳು ಹರಿದು ಬಿದ್ದಿವೆ. ಈ ತುಂಡಾದ ಕೈಗಳು ಸಾರಥಿಯದಾಗಿರಬೇಕು. ಈ ಹೆಜ್ಜೆಯು ರಾಕ್ಷಸನದೆಂದು ಪ್ರಕಟವಾಗಿ ಕಾಣುತ್ತಿದೆ. ಆ ರಾಕ್ಷಸನೊಡನೆ ನನಗಿಂತಲೂ 100 ಮಡಿ ವಿಶೇಷವಾದ ವೈರವುಳ್ಳವನೊಬ್ಬನು ಯುದ್ಧ ಮಾಡಿದ್ದಾನೆ. ಕಾಮರೂಪಿಗಳಾಗಿ ಭಯಂಕರಾಕಾರರಾದ ರಾಕ್ಷಸರು ಸೀತಾದೇವಿಯನ್ನು ಎತ್ತಿಕೊಂಡು ಹೋದರೋ ಕೊಂದು ಹೋದರೋ ತಿಳಿಯಲಿಲ್ಲ. ಕಟಕಟ ರಾಕ್ಷಸರು ಜಾನಕಿಯನ್ನು ಎತ್ತಿಕೊಂಡು ಹೋಗುವಾಗ ಧರ್ಮದೇವತೆಯಾದರೂ ರಕ್ಷಿಸದೆ ಹೋದಳಲ್ಲ. ಲಕ್ಷ್ಮಣ, ಆ ರಾಕ್ಷಸನನ್ನು ತಡೆದು ಸೀತಾದೇವಿಯನ್ನು ಬಿಡಿಸಿ ನನಗೆ ಉಪಕಾರ ಮಾಡುವುದಕ್ಕೆ ಸಮರ್ಥರು ಇಲ್ಲದೆ ಹೋದರಲ್ಲವೇ? ಲೋಕದಲ್ಲಿ ಯಾವನು ಕೇವಲ ದಯಾಳುವಾಗಿರುವನೋ ಅವನು ಪ್ರಪಂಚವನ್ನೇ ಸೃಷ್ಟಿಸಬಲ್ಲ ಸಾಮರ್ಥ್ಯವುಳ್ಳವನಾಗಿದ್ದರು, ಲೋಕವೀರನಾಗಿದ್ದರು ಸಮಸ್ತ ಜಂತುಗಳು ಅವನನ್ನು ಅಲಕ್ಷ್ಯದಿಂದ ಕಾಣುವವು. ಅವನ ನಿಜವಾದ ಸಾಮರ್ಥ್ಯವನ್ನರಿಯದೆ ಅವನನ್ನು ಅವಮಾನಪಡಿಸುವವು. ನನ್ನ ಸೌಮ್ಯ ಗುಣದಿಂದ ನನ್ನ ಸದ್ಗುಣಗಳು ಅವಗುಣಗಳಾಗಿಯೇ ಪರಿಣಮಿಸಿದವು. ಲೋಕದಲ್ಲಿ ಸೂರ್ಯನು ಉದಯವಾದರೆ ಚಂದ್ರನು ಕಾಂತಿ ತಗ್ಗಿ ಅದೃಶ್ಯನಾಗುವಂತೆ ನಾನು ನನ್ನ ಪರಾಕ್ರಮವನ್ನು ತೋರಿಸಿದರೆ ಸಮಸ್ತ ರಾಕ್ಷಸ ಕುಲವು ಸುಟ್ಟು ಕೆಟ್ಟು ಹೋಗುವುದು. ಸಮಸ್ತ ಗುಣಗಳನ್ನು ಮರೆಸಿ ನನ್ನ ತೇಜೋಗುಣವನ್ನು ಪ್ರಕಾಶಪಡಿಸಿದರೆ ಮತ್ ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷ, ಪಿಶಾಚ, ರಾಕ್ಷಸರಲ್ಲಿ ಯಾರೂ ನನ್ನ ಮುಂದೆ ನಿಲ್ಲಲಾರರು. ಎಲೈ ಲಕ್ಷ್ಮಣ, ನಾನು ನನ್ನ ಬಿಲ್ಲಿನಲ್ಲಿ ಬಾಣಗಳನ್ನು ಹೂಡಿ ಪುಂಖಾನುಪುಂಖವಾಗಿ ಎಸೆದು ಸೂರ್ಯ ಚಂದ್ರರನ್ನು ಉರುಳಿಸಿ ಅಂಧಕಾರವು ಕವಿಯುವ ಹಾಗೆ ಮಾಡುತ್ತೇನೆ. ವಾಯುವು ಚಲಿಸದ ಹಾಗೆ ಮಾಡುತ್ತೇನೆ. ಪರ್ವತಗಳನ್ನು ಚೂರ್ಣ ಮಾಡುತ್ತೇನೆ. ಸಮುದ್ರವು ಬತ್ತಿ ಹೋಗುವ ಹಾಗೆಯೇ ತರು ಬಳ್ಳಿ ಮೊದಲಾದವುಗಳು ಭಸ್ಮವಾಗುವ ಹಾಗೆಯೂ ಮಾಡುತ್ತೇನೆ. ಲೋಕಗಳನ್ನು ನಾಶ ಮಾಡುತ್ತೇನೆ. ದಿಗ್ದೇವತೆಗಳಾದರೂ ನನ್ನ ಪ್ರಾಣಕಾಂತೆಯಾದ ಜಾನಕಿಯನ್ನು ತೋರಿಸದಿದ್ದರೆ ಈ ಕ್ಷಣದಲ್ಲಿಯೇ ನನ್ನ ಬಾಣಗಳ ಪರಾಕ್ರಮವನ್ನು ಕಾಣುವರು. ಎಲೈ ಲಕ್ಷ್ಮಣ, ನನ್ನ ಬಿಲ್ಲಿನಿಂದ ಎಸೆಯಲ್ಪಡುವ ಬಾಣಗಳಿಂದ ಇಟ್ಟಣಿಸಲ್ಪಡುವ ಅಂತರಿಕ್ಷ ಮಾರ್ಗದಲ್ಲಿ ದೇವತೆಗಳು ಸಂಚರಿಸದಂತೆ ಮಾಡುತ್ತೇನೆ. ನಾನು ಸೀತಾದೇವಿಯ ನಿಮಿತ್ತವಾಗಿ ಶರಸಂಧಾನ ಮಾಡಿ ದೇವ ದಾನವ ರಾಕ್ಷಸಾದಿಗಳೆಲ್ಲರನ್ನೂ ಲಯವನ್ನೈದಿಸುತ್ತೇನೆ ಎಂದು ಕೋಪಾಟೋಪದಿಂದ ಕಣ್ಣುಗಳನ್ನು ಕೆಂಪು ಮಾಡಿಕೊಂಡು ಬಿಲ್ಲನ್ನು ಹಿಡಿದು ಹೆದೆಯನ್ನೇರಿಸಿ ಝೇಂಕಾರ ಮಾಡಿದನು.
ಪ್ರಳಯ ಕಾಲಾಗ್ನಿಯಂತೆ ಅತಿ ಭಯಂಕರವಾದ ಒಂದು ಬಾಣವನ್ನು ಹೂಡಿ ಲಕ್ಷ್ಮಣನನ್ನು ನೋಡುತ್ತಾ, ಎಲೈ ಲಕ್ಷ್ಮಣ, ಲೋಕದಲ್ಲಿ ಕಾಲ ತುಂಬಿದವರಿಗೆ ಮೃತ್ಯು ದೇವತೆಯು ಹೇಗೆ ಅನಿವಾರ್ಯವೋ ಹಾಗೆ ನನ್ನ ಶರಗಳಿಗೆ ಗುರಿಯಾದವರಿಗೆ ಮೃತ್ಯು ತಪ್ಪದು. ಆದ್ದರಿಂದ ಯಾರಾದರೂ ನನ್ನ ಪ್ರಾಣಕಾಂತೆಯಾದ ಜಾನಕಿಯನ್ನು ತಂದು ಕೊಡದಿದ್ದರೆ ಭೂಮಂಡಲವನ್ನು ಸಮಸ್ತ ವನ ಪರ್ವತ ಸಹಿತವಾಗಿ ಉರುಳಿಸಿ ತಲೆ ಕೆಳಗು ಮಾಡುತ್ತೇನೆ ಎಂದು ಆರ್ಭಟಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.